ಏ ಅಪ್ಪ, ಏನು ಮಾಡೋದತ್ತನ? ಹೆಂಗಾದ್ರೂ ನಾನು ಎಲ್ಲರೂ ಪಕೀರಂತೆ ತಿಳ್ಕೊಂಡು ಬಿಟ್ಟಾರ. ಏನೋ ಹೆಂಗೋ ಆಗಲಿ ದಾಂಡಿ ದಾಂಡಿ ಮುಟ್ದಂಗೆ ಆಯ್ತು. ನಮ್ಮ ಗಾಯಂಗಿ ಇವತ್ತು ಬಾಂದಳ ಅಂದ್ರೆ ತಲೆಯಾಗ ಏನಾರ ಏನು ಹಾಕಿ ಆಕಿನ ಫಸ್ಟ್ ನೈಟ್ ಮಾಡ್ಕೊಂಡು ಬಿಟ್ರೆ ಮುಗಿತ್ ನೋಡ್ರಿ ನಮ್ಮ ಕತಿ. ಹಾ, ಏನು ಮಾಡೋದಂತನ ನೋಡೋಣ. ಈಗ ನಾ ಕಡೆ ಹುಡುಗ್ಯಾಡ್ಕೊತ ಬಂದನು, ಈ ಕಡೆ ಬರ್ತಾಳೋ ಏನು ಈ ಕಡೆ ಬರ್ತಾಳ ನೋಡೋಣ ಹೋಗೋಣ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ. ಗುಮ್ರಿ ಗುಮ್ರಿ ಹಗರ್ಕ ಗುಮ್ರಿ, ಅದರ ಮೈಯಾಗೆ ದೇವ್ರಿಗೆ ಬಂದೈತಿ ನಿಮಗ?
ಇಲ್ಲ ಗಂಗುಕಿ, ನಿನ್ನ ಸಲುವಾಗಿ ನಾವು ಭಾಳ ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ಭಾಳ ತ್ರಾಸ ಅಂದ್ರೆ ಭಾಳ ತ್ರಾಸ ಆಗೈತಿ. ಇಟ್ಟು ದಿವ್ಸ ಎಲ್ಲಿ ಹೋಗಿದ್ರಿ?
ಅಲ್ರಿ ಹೋಗ್ಲಿ ಬಿಡ್ರಿ ಅಂತೀನಿ. ಆ ಹನುಮಂದು ನಂದು ಜಾತಕ ಕೂಡಿ ಬಂದತಿಲ್ಲ, ಸ್ವಲ್ಪ ಬಿಚ್ಚಾರ ಹೇಳ್ರಿ.
ನಿಮ್ಮದಕ್ಕಿ ಹಣಮುಂದಕ್ಕಿ ಫಸ್ಟ್ ಕ್ಲಾಸ್ ಐತಿ ನೋಡ್ರಿ ಜಾತಕ. ನೀವು ಎಲ್ಲಿ ಕಣ್ಣು ಮುಚ್ಚಿ ಶಾದಿ ಆಗ್ರಿ. ನಿಮ್ಮದಕ್ಕಿ ಯಾವ ಹಣಮಾಕು ಹೋ ಹಾ ಹಿ ನಾನಾ ನೀನಿ ಹಣಮಾಕು ಅಚ್ಚ ಹೇ, ಫಸ್ಟ್ ಕ್ಲಾಸ್ ಬಹುತ್ ಅಚ್ಚ ಹೇ. ನಿಮ್ಮದು ಮದುವೆ ಆಗಿ ಫಸ್ಟ್ ನೈಟ್ ಕಾಟ ಮುರಿದು ಬಿಡ್ರಿ ಹಣಮಾಕು, ಚಿಂತಾ ಮತಾಕರು.
ರೀ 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 ನಂದಿನ್ನ ಮದ್ವಿನ ಆಗಿಲ್ರಿ, ಎಲ್ಲಿ ಮುರಿಲಿ?
ಅಲ್ರಿ, ಈಗ ಹೇಳಿದ್ರಿ ಅಲ್ಲ ಹನುಮಂತನ ಜೋಡಿ ನಿಮ್ಮದು ಶಾದಿ ಬಿ ಆದ್ರ ಒಳ್ಳೇದಾಗತ್ರಿ, ಅದೇ ಹೇಳ್ತಾ ಇದ್ದೇವೆ ನಾವು.
ಒಳ್ಳೇದಾಕತ್ರಿ.
ಹಾ,
ಆಯ್ತು ಬಿಡ್ರಿ, ಅವಂದು ನನ್ನ ಜಾತಕ ಕೂಡಿ ಬಂದ್ರ ಭಾಳ ಚಲೋ ಆತ್ರಿ ಅಂತೀನಿ. ಅಲ್ಲ ನನ್ನ ನೋಡಲ್ದನ ಎಲ್ಲ ಹಂಗ ನೀವ ಹೇಳಾಕತ್ರಿ ಅಲ್ರಿ.
ಮತ್ತು ಅದಕ್ಕೆ ನೀವು ಹೇಳಿದ್ರಲ್ಲ ಹನುಮಂತ ಜಾತಕ ಹೇಳಂದ್ರೆ ನಮ್ಮದು ಬುಡ್ಡ ಸಾಬ್ ಹಂಗೆ ಇದಾರೆ.
ಓ ಜಾತಕ ಹೇಳೇ ಬಿಡ್ತೀರ್ಯಾ?
ಜಾತಕ ನಿಮ್ಮದಕ್ಕೆ ಒಮ್ಮೆ ನೋಡಿದ್ರೆ ಮುಗೀತು ನಾವು.
ಆತ್ ಬಿಡ್ರಿ, ನನಗ್ ಭಾಳ ಅಂದ್ರ ಭಾಳ ಸಂತೋಷ ಆತ್ರಿ. ಅವಂದು ನನ್ನ ಜಾತಕ ಕೂಡಿ ಬಂತಲ್ರಿ, ಅಟ್ಟ ಸಾಕು ಹೋಗ್ಬಿಡ್ರಿ, ಯಾರಿಗ್ ಬೇಕಾಗೈತಿ ಅಂತೀನಿ.
ಆಯ್ತು ರೀ.
ಮತ್
ಅವಂದು ನಿಮ್ಮದಕ್ಕೆ ಬೆನ್ನು ಹತ್ತಿದ್ದೆಲ್ಲ ಮಂದ್ಯಾಂಗು ಮಗಿಂದ ಮಗಂದು ಎಲ್ಲಿದ ನಾವ?
ಏ ಇಲ್ಲೇ ಅದಾನ್ರಿ ಬಾ, ಏ ಈ ಕಡೆ ಬರಾಕ್ತಾನ ನೋಡ್ರಿ, ಬಂದ ಬಂದ ಬಂದ, ನಾ ಬಿಡು ಮಗಳ ಅಲ್ಲ
ಏ
ಯಾಕ್ರಿ ಫಕೀರ್ ಸಾಹೇಬ್ರ, ಯಾಕ ಬಾಳ ಹೊಸಿ ಹೊಚ್ಚಾಕ ಕುಣಿಲಾತಿರ್ಲೆ? ಯಾನ ಯಾನ ಜಂಪರ್ ಬಂಪರ್ ಗಿಂಪರ್ ಹೊಡೆದೈತೇನ್ರಿ?
ರೀ.
ನಮ್ಮದಕ್ಕಿ ದೇವರು ಬಂದಿತ್ತು, ಗಂಗೂಬಾಯಿ ದೇವ್ರ ಕೇಳಕತ್ತಿದ್ದಳು. ಓಂ ಲಟಕ್ ಸ್ವಹ ಮೂರು ಕಡತ್ನ್ಯಾಗ ಮುಗಿಸಿ ಬಿಟ್ಟಿದ್ದೇನೆ ಅವ್ರದು. ನಿಮ್ಮದು ಏನು ಹೇಳುದಿದ್ದರೆ ಹೇಳು.
ಬರ್ರಿ ಬರ್ರಿ ಮಲ್ಲವ್ರೆ, ಯಾಕಂದ್ರೆ ಹನುಮಂತ ನಂದು ಜಾತ್ರೆ ಕೂಡಿ ಬಂದೈತಿ ಅತ್ತ ನನಗಂದ್ರ ಬಾಳ ಅಂದ್ರ ಬಾಳ ಖುಷಿ ಆಗೈತಿ ನೋಡ್ರಿ ಅಂತೀನಿ. ನಂಗೆ ತಡ್ಕೊಳಕ ಆಗ್ವಲ್ದು.
ಓಂ ತರರರ.
ಅದಕ್ಕ ಸ್ವಲ್ಪ ತಡಿಗಂಗಿ, ಯಾಕಂದ್ರ ಹನುಮ ಜಾತಕ ಹೆಂಗ ಕೂಡ್ಸ್ಯಾನಂತ ಹೇಳ್ತ ನಿನಗ.
ಆ
ಹಾ, ಈ ಮಂಗ್ಯ ನನ್ನ ಮಗನ ಏನು ದಾಡಿ ಜುಟ್ಟ ಮಾಡಿದ್ರಲ್ಲ ತೆಪ್ಪಿಗೆ ಹಾಕಿದ್ ಏನು ಗೊತ್ತಾಗೈತೇನ ಈ ಮಂಗ್ಯ ನನ್ನ ಮಗಗ? ಎಲ್ಲ ಗೊತ್ತಾಗೈತೆ ತಾನು ಕೇಳ್ತಾನ ತಾನು. ಏ ಬದ್ಮಾಸ್ ಕ್ಯಾರೇ, ನಮ್ಮದು ಬಹುಶಾಕಿ ಅಂದ್ರೆ ಸುಳ್ಳ ಹೇಳ್ತಿ ಮಗನೇ.
ಹಳ್ಳ
ಹಾ, ಅಲ್ಲ
ಜುಟ್ಟ, ಪೋದಿ, ಗಡ್ಡ, ಹಳ್ಳದ ದಾಂಡೆ.
ಏ ಇವು ನವನ ಹಳ್ಳ ದಾಂಡಿ ಪೂದಿ ಅಂತಲ್ಲ ಈ ಮಂಗ್ಯ ನನ್ನ ಮಗ.
ಅಲ್ಲ ಇವನ
ನಾವು ಬಂದಾಗ ಅರ್ಬಿ ಚೇಂಜ್ ಮಾಡಾಗ ನೋಡ್ಯಾನ ಮತ್ತೆ ನೀವೇನು? ಆ ಇವನ್ ಏನು ನನಗೆ ಹಕ್ಕಿ ಕತ್ತಿನೇ ತಿಳಿಯೋಲಾಗೈತ್ಲ. ಏ ಈ ಮಂಗ್ಯ ನನ್ನ ಮಗ ಏನು ಗೊತ್ತತ್ತಿ? ನಾವು ಹುಟ್ಟಿಸಿದಾಪಗೆ ಇವ್ರಿಗೆ ಗೊತ್ತೇ ಆಗಿಲ್ಲ, ನಾವೇ ಹೆಂಗದೇವು? ಹಾ ಕ್ಯಾರೇ ಚಿಮಡಕ್ರೆ ಬಚ್ಚೆ ಹಳ್ಳ ಪೋದಿಕೆ ಕ್ಯಾರೇ ಪೋದಿ.
ನೋಡ ಗಂಗಿ, ಈ ನನ್ನ ಮಗ ಪಕಿ ಕರೇ ಪಕೀರಂತ್ರ ಅಲ್ಲ, ಕರೇ ಪಕೀರಂತ್ರ ಅಲ್ಲ.
ಆ ಆ
ನಂಬಬೇಡ, ನಂಬಿ ಕೆಡಬೇಡ. ಈ ಮಗನ ಬಣ್ಣ ಬಯಲು ಮಾಡ್ಬೇಕಾದ್ರ ಮ್ಯಾಗಿನ ಜುಟ್ಟ ಕಿತ್ತಿ, ಬಡ್ಡ್ಯಾನ ಗಡ್ಡ ಹರಿದ ಟರ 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 ಮೀಸಿ ಕಿತ್ತಿ ಆ ಕಡೆ ಒಂದು ಈ ಕಡೆ ಒಂದು ಬೇಸಾಕ
ಏನ್ ಮಾಡ್ಬೇಕು? ಆ ಅಂದ್ರ ಏನು, ಇವ ಅಲ್ಲ, ಇವನು ಜೊಟ್ಟ ಗಡ್ಡ ಎಲ್ಲ ಕಿತ್ತು ಹೋಗದ ಯಾರಂತ ನಾ ಕಂಡು ಹಿಡಿಬೇಕಾ?
ಎಲ್ಲ. ಎಸ್ ಎಸ್ ನಡೆ
ಯಾಕೆ ಬಿಡ್ಬೇಕು? ಬಾ ಇಬ್ರು ಯಾವತ್ತೂ ಬಿಡದ ಬೇಡ.
ಮಗನ.
ಅಲ್ಲ ನೀನು ಯಾಕೋ ಹಿಂಗೆಲ್ಲ ಪಕೀರ್ನ ವೇಷಕ್ಕೆ ನನಗೆ ಮೋಸ ಮಾಡಿದೆ ನೀ?
ಏ ಗಂಗಿ, ಎಲ್ಲ ನಿನ್ನ ಸಲುವಾಗಿ ಇವನು ಅವನು ಗುದ್ದುದು ಎಟ್ರ ಗುದ್ದುತ್ತಿ ಅಲ್ಲ, ನಿನ್ನ ಸಲುವಾಗಿ ಎಲ್ಲ ಅವನು ಅವು ನಾಟಿವೆಲ್ಲ ವೇಷ ಹಾಕೊಂಡು ಊದ್ ಹಾಕೊಂಡು ಎಲ್ಲ ಬನ್ನಿ. ಏನು ಮಾಡೋದು ಗಂಗಿ, ನಿನ್ನ ಪ್ರೀತಿನೇ ಆಟ ನನಗೆ ಹಿಡಿಸಿಬಿಟ್ಟೈತೆ. ನಿನ್ನ ಪ್ರೀತಿ ಸಲುವಾಗಿ ಇಟ್ಟು ವೇಷ ಹಾಕೊಂಡು ತಿರುಗಬೇಕಾಗೈತೆ ನೋಡ.
ಆ ಮಲ್ಯ, ಇವ್ ಜಾತಕ ಹೇಳುತ್ತಿರುವಾಗ ನಾನು ಎಲ್ಲೆಲ್ಲೋ ಕೈ ಆಡಿಸಿ ಕೈ ಬಿಟ್ಟು ನಾನು ಏನೇನೋ ಮಾಡಿದೋ ಮರಯ್ಯ.
ಅಲ್ಲ ಗಂಗಿ, ಇವ ಕೈಯಾಡ್ಸೋತಕ ನೀ ಏನ್ ನೀತಿಗೆ ಹತ್ತಿದ್ದೇನ ಗಣ್ಣದ ಗೌರಿ?
ಯಾವಾಗ ನೀನು ನಾ ಯಾಕೆ ನಿಧಿಗಡ್ಲಿ, ಅವ ಎಲ್ಲೆಲ್ಲಾರ ಕೈ ಆಡ್ಸಿಕ್ತಿದ್ಲ, ನನಗೂ ಬಿಡಕ್ ಆಗ್ಲಿಲ್ಪ. ಇಲ್ಲಂದ್ರ
ಹ್ಞೂ ಅಲ್ಲ
ಹಂಗಂದ್ರ ಹಂಗಂದ್ರ ನಾನು ಅಲ್ಪ ಸ್ವಲ್ಪ ಕೈಯಾಡ್ಸಿದ್ದೆ, ಅವಾಗ ನಿನಗೆ ಹೆಂಗ ಅನಸ್ತು?
ನೀ ಇಬ್ರು ಇಟ್ಟು ಆ ಇಟ್ಟ ಕೈ ಆಡ್ಸ, ನೀ ಇಟ್ಟ ಕೈ ಆಡ್ಸಿ, ಅವ್ನ ಪಕ್ಕ ಕೈ ಆಡ್ಸಿ ಕೈ ಬಿಟ್ಟು ಮರ್ರಯ್ಯ. ಆದ್ರೂ ಅವನ ಮ್ಯಾಗ ನಂದು ಮನ್ಸಾಯ್ತು.
ಮತ್ತ ನಂದು ನಿನ್ನ ಮ್ಯಾಲ ಐತಿ.
ಯಾರ ಮ್ಯಾಗ ಯಾರ್ದತಿ ಅನ್ನೋದು ಗೊತ್ತಾಗ್ಬಿಡ್ತೈತೆ. ನಮ್ಮ ಅಪ್ಪನ ಕರ್ದ ಬಿಡ್ತೀನಿ ನಾ.
ಕರೀಲ.
ಹಾ ಕರಿ ಅವನು.
ಆಟ ಹಚ್ಚಿರಿ ಇಬ್ರು ಕೂಡಿ. ಯಪ್ಪ
ಏನು ಮಗಳ ಕೂಗಿದನ
ಬಾಪ ಜಲ್ದಿ ಬಾ.
ಒದ್ರಿದೆ?
ಹ್ಞೂ, ನಂಗೆ ಬೇಕಂದ್ರ ಬೇಕೀಗ, ನಂಗೆ ಬೇಕಂದ್ರ ಬೇಕು, ನಂಗೆ
ಆ ಏನು ಬೇಕದ
ಗಾರೆ.
ನಂಗೆ ಮದ್ವೆ ಬೇಕಂದ್ರ ಬೇಕೀಗ,
ಮದುವೆ
ಹ್ಞೂ
ಹ್ಞೂ.
ಹಂಗ ಹೇಳ. ಮತ್ತೆ ಬರೀ ನನಗೆ ಬೇಕಂದ್ರ ಬೇಕು ಬೇಕಂದ್ರ ಬೇಕಂದ್ರ
ನಂಗೆ ಗಂಡ ಬೇಕಂದ್ರ ಬೇಕೀಗ.
ಮತ್ತೆ ನಿನ್ನ ಅವನು ಏನ ಶನಿವಾರ ಸಂತೆ ಸಿಗ್ತತೆ ಅನ್ನೋದೇನ ಪಟಕನ ಬೇಕಂದ್ರ.
ಅಪ್ಪ ಅಲ್ಲಿ ಇಲ್ಲಿ ಯಾಕೆ ಹೋಗ್ಯೋ ನಿನ್ನವನು ಏಳ್ರ ಬಿಟ್ಟಿದ್ದ, ಎರಡು ಇಲ್ಲೇ ಅದಾವ.
ಹಾ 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 ಹಾ
ಏ ಗಂಗಿ, ಯಾಡ್ಡನ ಬೇಡ ಇಲ್ಲಿ.
ಯಪ್ಪ ಬಾಯ್,
ಅದು ನಿನ್ನ ಸಲುವಾಗಿ ನಿನ್ನ ಅವನ ವೇಷ ಹಾಕೊಂಡ್ ಅವನವನ ರಾತ್ರಿ ಆಗಲು ಸಾಕಾಗೈತಿ.
ಯಪ್ಪ ಬಾಯ್ಲ್ ಬಾಯ್ಲ್ ಬಾಯ್ಲಿ, ಯಪ್ಪ
ಇವ್ರು ಅವನು ಗಂಟಿ ಚೌಡ್ಯಾರ ಇಲ್ಲೇ ಅದಾರ ಇವ್ರ.
ಇವ್ ಯಾನು ಈಕಿ ಯಾಡ್ ಅತ್ತಾಳ, ಅವ ಅರ್ಧ ಆತ, ನೀವು ನವನ ಸಾಕಾಗೈತಿ ಇವ್ರ ಕಾಲಾಗ.
ಬಾಯ್ಲಿ. ಅಪ್ಪ ನಾವಿಬ್ಬರು ಮನಸ್ಸು ಗೆಲ್ಬೇಕಾದ್ರ ಇವ್ರು ಒಂದ್ ಮಾತು ಕುಸ್ತಿ ಹಿಡ್ಸುನು, ಅದ್ರೊಳಗೆ ಯಾವ ಎತ್ತೆ ತೆಗಿತನಲ್ಲ ಅವನ್ ಮದುವೆ ಆಗುನ ಅಂದ್ ಮುಂದೆ ನನಗೂ ಗಾವ್ ಆಕ್ಕೈತಿ.
ಏ ಗಂಗಿ, ಅಪ್ಪ, ಏ ಮಗನ
ನನ್ನ ಮಗಳ ತಲಿ ಅಂದ್ರೆ ತಲಿ ನೋಡಪ್ಪ, ಏನು ನಾವು ತಲಿ ಇಲ್ಲಿ ಎಲ್ಲಿ ಹುಟ್ಟಬಾರ್ದಾಗಿತ್ತದ, ಸಿರೋಳದಾಗದು ಹುಟ್ಟಬಾರ್ದಾಗಿತ್ತದ. ಏನೋ ಪಾರ್ಯಂದಾಗ ಹುಟ್ಟುದು ಇಲ್ಲಿ ಸಿರೋಳದಾಗ ಹುಟ್ಟೈತೆ. ಅದು ಇವ್ರು ಅವನ ಭಾರಿ ತಲಿಯಾ ಮತ್ತ ಯವ್ವ.
ಹಂಗ ಮಾಡೋಣ ಅಪ್ಪ.
ಇದು ನನಗೆ ಗೊತ್ತಾಗಿದ್ದಿಲ್ಲವ, ಈಗ ಹೇಳಿ ಪಾಠ ಮಾಡಿದೆ.
ಹ್ಞೂ, ಅದ್ರೊಳಗೆ ಯಾವ ಗೆಲ್ತಾನಲ್ಲ ಏ ಪಿಗರ್ ಅವಂದ ಹೋಗ,
ಗಂಗಿ,
ನೀನು ಅವ್ನು ನೀನ ಹಂಬಾರಿಕೆ ಮಾಡ,
ಮತ್ತೆ ಯಾರ ಊದ್ಯಾರನು?
ಯಾರು ಊದಿಲ್ಲವ, ನೀನ ಫಸ್ಟ್ ಊದುದು ಇದನ್ನ. ಆ
ಏ ಮಗನ, ಒರಿಜಿನಲ್ ಸೀಟ್ ಐತಿ, ನೀವೇ ಇಬ್ರು ಹಿಡಿತ್ರಿ.
ಕೈಯ ಹಿಡ್ಕೊಲ.
ಏ ಗಂಗಿ, ನಾನೇ ಪಿ ಟೀಚರ್, ನೀನೇ ಪಿ ಟೀಚರ್ತಿ.
ಆ
ಏ
ಅವನೇ ಅವ ಎರಡು ಅದಾವಲ್ಲ I P L, ಅವ ಎರಡು ಆಡ್ತಾವ, ನಾವು ಈ ಕಡೆ ಆವು.
ಅಪ್ಪ
ಕೆರುದವ ಕಾಲಾಗ ಮಗನ ಕೆರುನ. ಈಗ ನಾವು ಹೇಳಂಗ ನೀವು ಕೇಳ್ಬೇಕ. ನನ್ನ ಮಗಳು ಯಾರು, ನನ್ನ ಮಗಳು ಬೇಕೋ ಬೇಡ ನಿನಗ?
ಏ ನಿಮ್ಮ ಮಗಳದು ನಮ್ಮದಕ್ಕೆ ಬೇಕು
ಏಯ್ ನಾ ಬೇಕಾದ್ರೆ ಯಾವ ಎತ್ತೆ ತುಗಿತಾನಲ್ಲ ಅವ್ನ್ ನನ್ ಅವಂದ ಇದು
ನೋಡ್ರಿ ನನ್ನ ಮಗಳು, ಏ ಹಣಿಮ್ಯಾ, ನನ್ನ ಮಗಳು ಹಂಪಾಯರ್, ನಾ ನಾನು ಕುಸ್ತಿ ಹಿಡ್ಸಾವ್.
ಏ ಓ ಹಾ ಹಂಬಾರ, ಹಾ ನೀ ಹಿಡ್ಸಾವ.
ನಿಮ್ಮಿಬ್ಬರು ನಡಬಾರಕ ನಾ ಏನು
ನಾ ಮುಂದೆ ಮಾಡ್ಕೊಳಕ್.
ಏ ಮಗನ, ನೀವಿಬ್ರು ಹಿಡ್ಸಾವ್, ನಾವೇನು ಮಾಡು, ನೀನು ನಡು ನಟ್ಟು ಆಟ ಆಡೋಣ.
ಜಂಪರ್ ಅಲ್ಲೋ ಅಲ್ಲೋ, ನಿಮ್ಮಿಬ್ಬರು ನಡ್ಬಾರಕ ನಾ ಏನು ಜೋಕರ್?
ಇಲ್ಲ ಮಗನ, ನೀ ಕೋಕೋ ಕಂಬ, ನಾ ಸುತ್ತ ಹಾಕಿ ಹಾಕಿ ಹೋಗ್ತೇವ ಇಬ್ರು ಸಪ್ತಪದಿ ಅಂದಂಗ.
ಆ
ಇದು ಹಿಡಿ ಕೈಯಾನಿ.
ಹಾ
ಇದ್ ಹಿಡ್ಕೊಂಡ ನಿಂದ್ರಲೇನಪ್ಪ.
ಏಯ್ ಕೈಯ ಮುಂಡ
ಏ ಎಲ್ಲ ಕಳೀರಿ. ಯಾಕ ಬಾ ನೀನ್ ಅವ್ನು ಎಲ್ಲ ಏನ್ ಕಳೀತಾರೋ ಮ್ಯಾಗಿಂದ ಹಂಗೆ
ಎಲ್ಲ ಇಲ್ಲ ಯವ್ವ, ಮ್ಯಾಲಿನ ಚಡ್ಡಿ ಮೇಲೆ ನಿಂದ್ರದು ಮತ್ತೆ ಕುಸ್ತಿ ಅಂದ್ರೆ ಹಂಗ ಮಾಡ್ತಾರನ? ಹಾ
ಸಂಗಣ್ಮವ್ರ, ಓ ಸಂಗಣ್ಮವ್ರ, ಮತ್ತು ನಿಮ್ಮ ಮಗಳು ಸಿಟಿ ಹೊಡ್ಯಾತಾಳ
ಹಾ ಹೇಳಪ್ಪ. ಹಂಪಾಯರ ಹಾ
ಅಂಪಾಯರನ್ರಿ. ನಮ್ದು ಎತ್ತಬೇಕಲ್ರಿ ಮೊದಲವ್ರ.
ಏನು ಮಗಳ ಏನು ಎತ್ತದ
ಲಾಸ್ಟಿಗೆ ಬಂದಾಗ ಅದ ಎಲ್ಲಾರು ಹಿಂಗೆ ಎತ್ತಾರಲ್ರಿ, ನಮ್ದು ಹಿಡ್ದು
ಎಲ್ಲಟ್ಟಿ ಮಂಜ
ಅದನ್ನ ನಾ ಎತ್ತತಲ್ಲ.
ಎತ್ತಬೇಕಲ್ಲ ಅವ್ರ. ಏ ಮತ್ ಹಂಪಾರ ಯಾರು ಮಾಡ್ರಿ, ನೀವು ನಿಂತ್ ನೋಡವ್ರಿ.
ಕಳಿ ಕಳಿ ಪಟ್ಟ ಪಟ್ಟ ಕಳಿರಪ್ಪ,
ಏನು ಕಳಿದು ಓ ಮಾರಾಯ,
ಮ್ಯಾಲೆ ಅಂಗಿ ಕಳಿ, ಇಬ್ರು ಕುಸ್ತಿ ಹಿಡ್ರಿ.
ಕುಸ್ತಿ ಹಿಡಿದ? ಏ ಗಂಗೆ, ನಿಮ್ಮ ಅಪ್ಪ ಕುಸ್ತಿ ಹಿಡಿ ಅಂದಾನ, ಬಾ ನನ್ನ ಜೋಡಿ.
ನಾನು ರೆಡಿ.
ಶಿರೋಳ್ ಬ್ಯಾಟಿಂಗ್. ಓಯಪ್ಪ,
ನೋಡ್ರಿಪ್ಪ, ಇದು ಜಗಜಟ್ಟಿ ವಂಶದ ಹೊನವಾಡ ಹುಲಿ ಇದ. ಇದು ಕೆಂಪು ಪಟ್ಟಿ, ಇದು ಬಿಜ್ಜರಿಗೆ ಕಕ್ಕಮರಿ ಹುಲಿ ಇದ. ಇದ್ರ ಎರಡು ಕುಡ್ಸಿ ಆಡಿಸಿ ಈ ಕುಸ್ತಿ ಒಳಗೆ ಯಾರು ಗೆಲ್ತಾರೋ ಅವ್ರಿಗೆ ನಾನು ನನ್ನ ಅಳಿಯ ಅಂತ ಹೇಳಿ ಅವ್ರಿಗೊಂದು ಬೆಳ್ಳಿ ಕಡಗ ಹಾಕ್ತಾನ. ಮತ್ತ ಮ್ಯಾಲ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನ.
ಓ
ಎಲ್ಲಾರು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ನೋಡ್ರಪ್ಪ, ಇವ್ರ ಅಪ್ಪ ಮಗಳು ಕೂಡಿ ಮೋಸ ಮಾಡ್ತಾರ.
ಓ ಏ ಗಂಗಿ, ನಿಮ್ಮ ಅಪ್ಪಂದು ಪ್ರೀತಿ ಅವನ ಮ್ಯಾಲ ಐತಿ. ಅವ ಎಲ್ಲಾರ ಗೆರಿ ತುಳಿದ್ರು ಔಟ್ ಇಲ್ಲ ಅನ್ನೋದ್ರ ನಾ ಏನ್ ಮಾಡ್ಲಿ?
ನಿಮ್ ಮ್ಯಾಗ ಎತ್ ಕುಂಡ್ರ, ನಾನಿನ್ನ ಅಕ್ಕನ.
ಸ್ವಲ್ಪ ನಂದು ಹಿಡ್ಕೋಬೇಕು ನೋಡ, ನಾ ಓಡಾಡೋತ್ನ್ಯಾಗ ಆ ಕಾಡಿ ಈ ಕಾಡಿ.
ನೀ ಅವನ ಆದಂದ್ರ ನಾ ಏನ್ ನಿಂತು ನಿಮ್ಮಿಬ್ಬರು ನಡ್ಬಾರ್ಕ ಹೊಯ್ಕೊಳ್ಳೇನು?
ಹಾ ಹಾ ಹೊಡೆ ಹೊಡೆ.
ಕಳಿ ಮಗನ ಕಳಿ.
ಹಾ ಹೊಡೆ.
ಏ ಏ ಗ ನಾವು ಗಂಡಸರು ಗಂಡಸರು ಕಬಡ್ಡಿ ಕುಸ್ತಿ ಆಡಲ್ಲಪ್ಪ, ನಾವ್ ಏನಿದ್ರು ಹೆಣ್ಮಕ್ಳು. ಇನ್ನು ಅವನು ಹಿಂಗೆ ಮಾಡಿ ಸುಳ್ಳಿ ಮಗ ನಮ್ಮದು ಎಲ್ಲ ಅಬ್ರು ಕಳಿದ್ವಿ. ಓಯಪ್ಪ ಗಂಗಿ ಇವ ನಮ್ಮನ
ನಾನ ನನ್ನ ಮದುವೆಯಾಗ ಮುಂದೆ ಮುಂದೆ ಮುಂದೆ. ಹ್ಞೂ, ನನ್ನ ಮದುವೆ ಆಗ.
ಮುಂದ. ಏ ಅವ್ರಿಬ್ರು ಕಳ್ಸಿ ಕಡೆ ಬಾ.
ಮಗನ ಮದುವೆ ಆದ ಮ್ಯಾಲ ಮಗನ ಬೆಡ್ರೂಮ್ಗೆ ಹೊತ್ಕೊಂಡು ಹೋಗ.
ಹಾ
ಈಗ ಮಗನ ಕುಸ್ತಿ.
ಯಾಕೆ ಯಾಕೆ
ಮೋಸ ಮೋಸ ಮೋಸಿದು.
ನೆಲಕುಸ್ತು ಮುಗಿತ,
ನಾ ಇನ್ನೂ ಚಿತ್ತೆ ಬಿದ್ದಿಲ್ಲ, ಇನ್ನ ನನ್ನ ಡುಬುಕ್
ಇದು ಏ
ನೆಲಕುಸ್ತು ಮುಗಿತ
ರಾಡಿನೇ ಐತಿಲ್ಲ. ಇದು ಸುಳ್ಳ.
ಗಪ್ಪ ಹತ್ತು ಹತ್ತಸ್ನ ಗಪ್ಪ ಮಗಳ.
ಹಾ
ಯಪ್ಪ.
ಇವ್ರದು ಕುಸ್ತಿ ಆಗಿಲ್ಲ, ಸರ್ಗುಸ್ತಿ ಆಗೈತಿ ಇದು.
ಮತ್ತಿದ ನೆಲಕುಸ್ತಿ. ಹಾ, ಮತ್ತೆ ಚಂದಾಗಿ ಮಾಡ್ಸ.
ಇದು ಹಾ
ಇದು ಇದು ಬರಾಬರಿ ಇಲ್ಲಿ, ಇದು
ಇದು ಬರೋಬ್ಬರಿ ಆಗಿಲ್ಲ.
ಆಗಿಲ್ಲ ಇದು.
ಬರೋಬಿರಲ್ಲ ಒಂದ್ ಬಳಕ ಸೀಟಿ ಯಾಕೆ ಹೊಡೆದಿನಿ? ನೀ ಯಾಕೆ ಸೀಟಿ ಹೊಡೆದಿ?
ನಮ್ಮಪ್ಪ ನಮ್ಮಪ್ಪ ಹೊಡ್ಕೋತ ನಿಂದ್ರ ಅಂತ ಹೇಳ್ಬಿಟ್ಟ ನನಗ.
ಇಲ್ರಿ, ನೀವೇನೋ ಮೋಸ ಮಾಡಕ್.
ಹಾ ಹಾ ನೋಡ್ರಪ್ಪ, ನೀವ ಹಂಪಾರ್ವ.
ಹಾ, ಕಣ್ಣಾಗ ಎಣ್ಣೆ ಬಿಟ್ಕೊಂಡು ನೋಡ್ರಪ್ಪ ನೀವು.
ಏ ಸಂಗಣ್ಣಮ್ಮವ್ರ ಇಟ್ಟೆಲ್ಲ ಇವನ್ ಜೋಡಿ ಗುದ್ದಾಡ್ಸ್ರಾಗ ಅವ್ರ ಜೋಡಿ ಆದ್ರ ಸುಮ್ಮನೆ ಏನ್ರ ಆತ್ ನಮ್ದು ಹೋದ್ ಕಳ್ಸಿರ್ಲ.
ಹಾ
ಏ ಅದನ್ನ ಗೆದ್ದ ಮ್ಯಾಲ ಅವ ಗೆದ್ದಂದ್ರ ಅವಂಗ
ಆಕಿಗಿನ ಗೆದ್ದಂಗ ನೋಪ.
ಏ ಮಾರಾಯ, ನಾನೇ ಗೆದ್ದಂಗ ಓಪ ಇವ ಗಡ್ಡ ಕೂದ್ಲ ಹಾಕೊಂಡ್ ಬಂದಾನ್ರು.
ಏ ಮಂಗ್ಯಾ ನನ್ನ ಮಗನ, ನೀ ಬಾ ನೀ ಬಾ ನೀ ಬಾ.
ನೀನು ಮಾತಾಡಿ.
ಮಾತಾಡ, ನೀವು ಮಾತಾಡ. ನೀ ಏಯ್ ಬಾ ಬಾ ಮುಂದೆ ಬಾ.
ಸುಳ್ಳ ಸುಳ್ಳ ಸುಳ್ಳ.
ಏ ಬರೇ ಸುಳ್ಳ ಸುಳ್ಳ ಸುಳ್ಳ. ಇವ ಏ ಏ ಕೊಡ್ಸುಲ್ ಮಗನ, ಅವ್ನ ಯಾಕೆ ಕರ್ಕೊಂಡ್ ಬಂದಿಲ್ಲ ನಮ್ಮ ಜೋಡಿ?
ಏ ಇವ ಹಾಳ ದಂಡ ಹೋಗಿ ಗಡ್ಡ ಹಾಕೊಂಡ್ ಬಂದಂಗೆ ನನಗೂ ಕಾಲ್ ಜಗ್ಗ್ಯಾನ.
ಏ ಬರೇ ಸುಳ್ಳು ಸುಳ್ಳು ಅಂಟೆ ಭಾಳ ತೆಗಿತಾನ ನಾವು.
ಇವ ಏನಂದ್ ಗೊತ್ತೈತ ನನಗೆ, ನೀ ಸುಮ್ ಬೀಳ್ ಬೀಳು ಅಂದ.
ಅಯ್ಯಪ್ಪ, ಅಲ್ಲ ಗಂಗಿ, ನಾ ಸುಮ್ ಬೀಳ್ ಬೀಳ ಅಂದ್ರೆ ಬೀಳ್ತಾರ ಯಾರು?
ಏ ನಿನಗೆ ಬಿಟ್ಟು ಕೊಡ್ತಾನೆ ಬೀಳ್ ಬೀಳು ಅಂದ ನನಗವ.
ನಿನ್ ತಪ್ಪಾಕತ್ತಿದ್ ಚೂಳ ಬಿಳಿ ಬಿಳಿ ಯಾಕೆ ಅನ್ಬೇಕು?
ಹಾ
ಇವ್ ನಿಮ್ಮ ಅಪ್ಪ ಕೇಳ್ಸ,
ನಮ್ ನಮಗ್ ಹತ್ತೈತಿ, ಉಂದ್ ಇವಂಗ್ ಹತ್ತೈತಿ.
ಅವಾಗ ಚಪ್ಪಲ ಒಂದೇ ಬಿಟ್ಟು ಹೋಗ್ಯಾರತ್ತ.
ಇಲ್ಲ, ಇದು ಭಾಳ ತಿಂಡಿನ ಕಾಣ್ತತಿ
ಏ ಗಂಗಿ ನೋಡು, ಈಗ ನಮಗೆ ಕುಸ್ತಿ
ಏನು
ನೋಡಿಲೆ.
ಅಂತ ರಗಡ ಆಯ್ತಾ? ಈಗ ಒಟ್ಟ ನಿಮ್ಗೆ ಹೇಳೋ ತಿಳ್ಕೊ, ನಮಗೆ ಭಾಳ ಆಗೈತಿ ಈಗ.
ಹಂಪೈರ್ ನೀರ್
ಈಗ ಮತ್ತೆ ಮೂರನೇ ಸಲ ಹಿಡ್ಸೋಲಕ್ಕ ಅವ.
ಯವ್ವ ಮಗಳ, ಹಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ. ನೀ ಏನ್ ಹೇಳ್ತಿ ಅದು ಫೈನಲ್.
ಹಾ
ಯಾವ ಬಿದ್ದೀಗ?
ಯಾರು ಬಿದ್ರು ಅಂತ ಗೊತ್ತಾಗ್ಲಿಪ್ಪ. ಒಬ್ರು ಅವ ಬೀಳ್ತಿದ್ದ, ಒಬ್ಬ ಇವ ಬೀಳ್ತಿದ್ದ.
ಹಾ ಪಟಾಪಟಿ ಮ್ಯಾಗ ಬಿದ್ದತಿ ಹೇಳ.
ಅಪ್ಪ ನನ್ ಮನಸ್ಸು, ಅಪ್ಪ ನನ್ನ ಮನಸ್ಸು.
ಮತ್ತೇನು ಇಬ್ಬರು ಲಗ್ನ ಹಾಕಿದಾನ?
ಹ್ಞೂ, ಇನ್ನೊಂದು ಮೂರು ಮಂದಿನ ಕರೆ ದ್ರೌಪದಿ ಆಗ್ಬಿಡ್ತೀನಿ ನಾ.
ಹಗ್ಗ ಇವನು ಅವನು.
ನಿನ್ನ ಅವನ
ಅದು ಬರೀ ಪುರಾಣ ಪುಸ್ತಕದಾಗ ಅಷ್ಟೇ. ನೀನು ಅವನ ರಿಯಲಿ ಅದು ಆಗ ಹಾಕಾರ ನಂಗ
ನಡ್ದಾವ ಈಗೂ ನಿನ್ನ ಅವನು ಇನ್ನ ಹಿಂದಿದ್ದೀನಿ.
ಏ ಗಂಗಿ, ಏ ಗಂಗಿ, ಪಟ್ಟನ ಹೇಳ್ಬಿಡು, ತಡ್ಕೊಳಕ್ಕಾಗಲ್ಲ ನಮ್ಮದು.
ನನ್ನ ಮನಸ್ಸು ಅದಟ್ ಕಳ್ಕೊಂಡ್ ನಿಂತಿ ಸುಮ್ಮನೆ ನಿಂದ್ರ.
ಹಾ
ನಿಂದ್ರ ನೀನ್ ಅವನ ಸ್ಟೀಲ್ ಬಾಡಿ ತೊಂದಿ
ಹೊರಪ್ ಹೊರಪ್ನಾಗ ಏನೇನಾರ ಕಳಬೇಡ ಸುಮ್ಮನೆ.
ನೋಡಿ ಅವನೇ ನೋಡಿ ಏಡ್ಸಾಗಿದ್ದಾನ ಹೆಂಗ್ಯಾಕ
ನಮ್ಮ ಅಪ್ಪ ಹೇಳದ್ ನಮ್ಮ ಅಪ್ಪ ಹೇಳಿದ ಜಾಗದಾಗ ತಳಕ್ ಬರ್ತದೆ ಸುಮ್ಮನೆ.
ನೋಡಿ
ನನ್ನ ಮನಸ್ಸು, ನನ್ನ ಮನಸ್ಸು, ನನ್ನ ಮನಸ್ಸು, ನನ್ನ ಮನಸ್ಸು.
ಇದೇನಪ್ಪ ಗೆರಿ ಉಲ್ಟಾ ಉಲ್ಟಾ ಆಗಂಗ ಕಾಣ್ತತಿದು.
ನೀನ ಕೇಳ್ಬಿಡ್ ಪಾಪ. ನಾ ಅಪ್ಪ ಆಗಿರೋದು ಮಾತಾಡಲ್ಪ. ನಮ್ಮ ಅಪ್ಪ ಹೆಂಗೆ ಹೇಳ್ತೇನೆ ಹಂಗ ಕೇಳ್ತೀನಿ ನಾ.
ಮಾವ, ನಿನಗೂ ಫಸ್ಟ್ ಕ್ಲಾಸ್ ಹೆಣ್ಣು ನೋಡಿನು ಮಾವ, ನೀ ನನಗ ಕೊಡು.
ಅಪ್ಪ ಈಗ ಈಗ ಯಪ್ಪ ಈಗ ಹೇಳ ಬಿಡ್ತೀನಿ ತಡಿ.
ನಿನ್ ಕತ್ತಕ ಏನು ಮಕ್ಕೊಂಡಿದ್ರ ನಮ್ಮ ಕಡೆ?
ಬಾ ನನ್ನ ಮನಸ್ಸು, ಬಾ ಮುಂದ್ ಬಾ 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 ಬಾ.
ಹೇಳ. ಏ ವರ್ಷಗಾರು ಮಗನ ಜೋಲ್ ವರ್ಷ ಅದನ್ನ
ಸೋತ್
ನನ್ನ ಮನಸ್ಸು, ನನ್ನ ಮನಸ್ಸು,
ವರ್ಷಗಾರು
ಹೇಳಪ್ಪ ಅಂತ ನನ್ ತ್ರಾಸ ಆಲತ್ತೈತೆ.
ನನ್ನ ಮನ ಎದಕ್ಕೆ ಕೈ ಹಾಸ್ಕೊತಿ ಸತ್ತಿಗಪ್ಪ
ಇವ್ ಅವನ್ ಏನ
ಇಲ್ಲಿ ಇದ್ದಕ್ಕಿನೇ ನೀನೇ,
ಬಾ ಅಬ್ಬಾ.
ಅವನ ಅಡ
ಇದ್ದಕ್ಕಿನೇ ನೀನೇ, ನಿನಗ ನೀನೇ ಗುದ್ಕೊಂಡಂಗ ಆತೈತಿ.
ಇಲ್ಲ ನಾನು ಎಲ್ಲೆಲ್ಲಿ ಇಟ್ಕೋತಾರೆ ಯಾರಿಗ್ ಗೊತ್ತು. ನನ್ನ ಮನಸ್ಸು ಎಪ್ಪರ್.
ಸುಳ್ಳ ಸುಳ್ಳಿದು.
ಏ ಸೀಸನ್ ಮಾಡೋಣ ಆರಾರು ತಿಂಗಳು ಹೋಗೋಣ ನಡಿ.
ನಾನು ಏ ಗಂಗಿ, ನೀನ್ ನಾವು ನಾವ ಮೊದಲ ರೆಡ್ ಹಾಕೊಂಡ ನೋಡಲ್ಲಿ, ಅದು ನೋಡದು ಮೊದಲ ರೆಡ್, ಅದಕ್ಕೆ ಹಾಯ್ದು ಹೋದೆ ಅಂದ್ರೆ ನೀ ಪೂರಾ ಅಡ್ಡೆ ಆತಿ.
ಮಗಳು ಬ್ಲ್ಯಾಕ್
ಹಾ ಇದು ವೈಟ್ ಯಾವಾಗ ಬೇಕಾದಾಗ ನಡಿತೈತಿ, ಲೈಟ್ ಇದ್ದಂಗ.
ಯಾವ
ಇಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಮ್ಯಾಚ್ ಆತೈತಿ.
ಹಾ
ನಿನ್ನ ಅವ್ನು ನಿನ್ನ ಹಂಪೈರ್ ಮಾಡಿ ನಾನೇ ಸುಮಾರು ಅದನ್ನ.
ಹಾ ಗಂಗಿ, ಈಗ ಪಾಠ ಹೇಳ್ಬಿಡು.
ಹಾ,
ಇನ್ನೇನ
ಇವನ್ ಅಂತಕ್ ಏನೈತಿ ಏನೈತಿ ಇವನ್ ಅಂತಕ?
ಅಪ್ಪ
ನೋಡು ವರ್ಷ ಸೋರ್ತದ ನೋಡದನ್ನ ನೋಡ.
ರಗಡ್ ಐತಿ.
ಛೇ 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 ಛೇ, ಕ್ಯಾಟ್ ಗಬ್ಬನ ಆಡ್ತಾನು.
ಅಪ್ಪ ನೀನ ಮಾಡಿಸ್ಬಿಡ ಮದ್ವಿ.
ನಾ ಮಾಡಿಸ್ಬಿಡ್ಲ?
ಮಾಲಿ
ಸರಿಯವ್ವ, ಬರವ. ಏ ಹಾ, ಈಗ ಕುಸ್ತಿಯಲ್ಲಿ ಎತ್ತಿ ಒಳಗೆ ಮಂದ್ಯಾಗ ಊದ್ ಬಿಡ್ತಾನೆ ಮತ್ತ ಸುಮ್ಮ ಕೊಂಡ್ರಿ. ಈಗ ಈ ಕುಸ್ತಿ ಒಳಗ ಯಾರು ಗೆದ್ದಾರಂತ ಅಂಪೈರ್ ನೀರವೇ ಕೊನೆಯ ನಿರ್ಣಯ. ನೀವು ಪ್ರೇಕ್ಷಕರು ಅದಿರಿ. ಇದ್ರೊಳಗೆ ಬಿದ್ದಿದ್ದು ಹಾ ಇವ ಹನುಮಂತ ನನ್ನ ಅಳಿಯ.
ಓ
ಏನು ಏನು ಇಲ್ಲ, ಬೀನು ಇಲ್ಲ ಮಗ, ಮನೆಗೆ ಹೋಗ್ನಿ.
ಹಾ ಹಾ
ಓ ಈ ಹಲ್ಕ
ಕಡಿಕು ಅನ್ನ ಗುಳಿ.
ಸಂಗಣ್ಣ
ನನ್ನ ಮಕ್ಕಳು ಕೂಡಿ ಇಬ್ರು ಕೂಡಿ ಮೋಸ ಮಾಡ್ರಿ. ಹಿಂಗಾದ್ರೆ ನನ್ನ ಬಾಳೆ ಹೆಂಗ ಆಗೋದ್ರಿ? ನಾ ಯಾರಿಗತ್ ಮಾವ ಅಲ್ರಿ. ಏ ಹಲ್ಕ ನನ್ನ ಮಗನ ಬಾ, ನೀ ನೋಡ್ತೀನಿ ನೀನು.
ನೀ ನಿಮ್ಮ ಬಾಳೆ ಅಯ್ಯೋ ಗತಿ.
ಬಾ ನೋಡ್ತಾನ, ಬಾಲ ಬಾ
ಹಾ ಸಂಗಣ್ಣವ್ರ ಸಂಗಣ್ಣವ್ರ ನಿಮ್ಮ ಮಗಳು ಕೊಟ್ಟು ಭಾರಿ ಮಾಡ್ರಿ. ಆಯೇರಿ ಭಾಳ ತಂದಾರ, ಅದು ನಮ್ಮದೈತ್ರಿ, ಅವ್ರಿಗೆ ಹಾಕ್ತೀರೇನು ಮತ್ತೆ?
ಬದಲಾಸೋರಿ
ಹಾ
ಅಪ್ಪ ಆಶೀರ್ವಾದ.
ಏ ಮಗ ಗಂಗಿ, ನಿಮ್ಮ ಅಪ್ಪನೇನು ಕೊಡುದಲ್ಲ, ನಾನು ದುಬ್ಬ ಮುರಿದು ಹೋಗೋರು ನಾಳೆ ದುಬ್ಬದ ವಿಚಾರ ಹೆಂಗೆ ಮಾಡೋದತ್ತನ?
ಮಗಳ.
ಹಂಗ
ಹಾ
ಏ ಮಗಳ, ಇನ್ನು ಈ ಹಣಿಮ್ಯಾನ ಕರ್ಕೊಂಡ ಒಟ್ಟ ಬೆಡ್ರೂಮ್ನ್ಯಾಗ ಒಳಗೆ ಹೋದಿ ಅಂದ್ರೆ ಒಂದು ವಾರ ಹೊರಗ ಬರಬೇಡ.
ಮಾಡಕತ್ತಾನ ಐತಿತ್ಲ. ಹ್ಮ್
ಈ ಮಗನ ಎತ್ಕೊಂಡ ಹೋಗ.
ಎಷ್ಟು ನೀ ಪರ್ಮಿಷನ್ ಕೊಟ್ರ ಕೇಳಿನಪ್ಪ ಆರು ತಿಂಗಳದಾಗ.
ಪರ್ಮಿಷನ್ ಅಂತೂ ಗ್ರಾಂಟೆಡ್ ಮಗಳ, ಹೋಗಿ
ಅಲ್ರಿ ಹೋಗಿರಿ ಹಂಗಾದ್ರ.
ಸಂಜಿಕ ಬರತನ ತೆಗೆಯ ಮನೆಯ ಗೇಟ, ಸಂಜಿಕ ಬರತನ ತೆಗೆಯ ಮನೆಯ ಗೇಟ, ಮಾಡೋಣ ಫಸ್ಟ್ ನೈಟ ನೀ ಆರ್ಸ ಟ್ಯೂಬಲೈಟ, ಮಾಡೋಣ ಫಸ್ಟ್ ನೈಟ ನೀ ಆರ್ಸ ಟ್ಯೂಬಲೈಟ, ತನಕ ಒದ್ದಾಡಿ ಮುರಿಯೋಣ ಕಾಟ, ಸಂಜಿಕ ಬರತನ ತೆಗೆಯ ಮನೆಯ ಗೇಟ, ಮಾಡೋಣ ಟೈಮ್ ಪಾಸ ನೀ ತೆಗೆಯ ಟೈಮ್ ಪಾಸ. ಲಾಲ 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 ಲಾಲ.
ಬಾ ಪಾಟ್ನ ದೇವಸ್ಥಾನಕ್ಕೆ ಹೋಗೋಣ ಬಾ.
ನೋಡಿ ಹಂಗಾರ ಪಾಟ್ ನಮ್ಮ ಮೈಲೇನ್ ಗುಡಕ್ ಮುಂಜಾನೆ ಹೋಗುನು.
ತಗೋ ಚೀಲ ತಗೋ,
ಆ ಕಡೆ ಮಗಳ
ಚೀಲ ಚೀಲ ಯಾಕ ಹಿಂಗಂದೆ?
ಅಲ್ಲಿ ಅರ್ಬಿ ತುಂಬ್ಕೊಳಕ.
ನಾ ಎಲ್ಲಿ ಮಾಲ್ಯಾನ ಗುಡಿ ನಾಳೆ ಬೆಲ್ಲ ಕೊಡ್ತಾರ ಇಬ್ರು ಅರ್ಧಾರ.
ಹರಗಣ ಮಲೈನ ಬೆಲ್ಲ ತಗೊಂಡ್ ಯಾವ ಅವನ ಸಿರುಳಕ್ ಹೋದೇ ಬಿಡ.
ಹಾ ಶಿರಳ್ಕ್ ಹೋಗಿ ಬಿಸಿರ್ಗ್ಯಾಕ ಇವ ಬಿಸಿರ್ಗ್ಯಾಗ ಇರ್ತಾನ.
ನೀ ಸಾಯ್ಬೇಡ ನಡಿ ಮನೆಗೆ ಬಾ.
ಅವನು ಗಣಿಗಾರ.